ನಾವು ಎಲ್ಲರೂ ಒಂದೇ ಗಗನದ ಅಡಿಯ ಪಯಣಿಗರು. ಆಕಾಶ ಯಾರನ್ನೂ ಬೇರ್ಪಡಿಸೋದಿಲ್ಲ, ಭೂಮಿ ಯಾರನ್ನೂ ಹೊರತಳ್ಳುವುದಿಲ್ಲ, ಮನುಷ್ಯ ಮಾತ್ರ ಗಡಿಗಳನ್ನ ಹಾಕ್ತಾನೆ. ಈ ಗಡಿಗಳನ್ನ ನಾವೇ ಅಳಿಸ್ಬೇಕು.
Mysore Dasara ಮಹೋತ್ಸವಕ್ಕೆ ಅಧಿಕೃತವಾಗಿ ಬಾನು ಮುಷ್ತಾಕ್ ಅವರಿಂದ ಚಾಲನೆ ಸಿಕ್ಕಾಯಿತು. ನಾಡಿನ ಹಿರಿಯ ಸಾಹಿತಿ ಬಾನು ಮುಷ್ತಾಕ್ ಅವರು Chamundeshwari ದೇವಿಯ ಉತ್ಸವ ಮೂರ್ತಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ Dasara ಉದ್ಘಾಟನೆಯನ್ನ ಮಾಡಿದರು. ಈ ವರ್ಷದ Mysore Dasara ಉದ್ಘಾಟನೆಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರನ್ನ ಆಹ್ವಾನಿಸೋ ಕರ್ನಾಟಕ ಸರ್ಕಾರದ ನಿರ್ಧಾರದ ಬಗ್ಗೆ ಸಾಕಷ್ಟು ವಿವಾದ ಭುಗಿಲೆದ್ದಿತ್ತು. ಬಿಜೆಪಿ ನಾಯಕರಂತೂ ಬಾನು ಮುಷ್ತಾಕ್ ಅವರನ್ನ Dasara ಉದ್ಘಾಟನೆಗೆ ಆಯ್ಕೆ ಮಾಡಿದ್ದು ತಪ್ಪು ನಿರ್ಧಾರ, ಈ ನಿರ್ಧಾರವನ್ನ ವಾಪಸ್ ಪಡಿಬೇಕು ಅಂತೆಲ್ಲ ಕಟುವಾದ ಟೀಕೆಗಳನ್ನ ಮಾಡಿದ್ರು, ಹೇಳಿಕೆಗಳನ್ನ ಕೊಟ್ಟಿದ್ರು, ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ರು.
ಇಲ್ಲಿ ನೀವು ಈ ರೀತಿ ಅಪತ್ಯ ಭಾವನೆ ಇಟ್ಕೊಂಡಿರುವಂಥವ್ರು ಬಂದಾಗ ನಮ್ಮ ರಿಲಿಜಿಯಸ್ ಸೆಂಟಿಮೆಂಟ್ಸ್ ಅನ್ನೋದು ಹರ್ಟ್ ಆಗಲ್ವಾ? ನಮ್ಮ ಕಸ್ಟಮ್ಸಿಗೆ ಏನಾದ್ರೂ ಕೂಡ ನೀವು ಬರಗೂರು ರಾಮಚಂದ್ರಪ್ಪ ಅವ್ರ ಥರನೇ ತಗಾದೆ ತೆಗೆದ್ರೆ ಪರಿಸ್ಥಿತಿ ಏನಾಗಬಹುದು? ಅದನ್ನಿಟ್ಕೊಂಡೇ ನಾವು ಕೋರ್ಟನ್ನು ಅಪ್ರೋಚ್ ಮಾಡಿರುವಂಥದ್ದು. ಭಾಳ ಸ್ಪೆಸಿಫಿಕ್ ಆಗಿ ನಾವು ಮುಸಲ್ಮಾನನ ಕಾರಣಕ್ಕೆ ನಿಮ್ಮನ್ನು ವಿರೋಧಿಸ್ತಾ ಇಲ್ಲ ಮೇಡಮ್.
ಆದರೆ ಇದೆಲ್ಲವನ್ನೂ ಮೀರಿ ಬಾನು ಮುಷ್ತಾಕ್ ಅವರು Dasara ಉದ್ಘಾಟನೆಯನ್ನ ಮಾಡಾಯಿತು. Dasara ಉದ್ಘಾಟನೆಯ ವೇಳೆ ಮಾತನಾಡುವಾಗ ಬಾನು ಮುಷ್ತಾಕ್ ಸ್ವಲ್ಪ ಭಾವುಕರಾಗಿದ್ರು. ಹೌದು, Chamundeshwari ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದಿಂದ ಕೊಡಲಾದ ಮಂಗಳಾರತಿ, ಹಣ್ಣುಗಳು, ರೇಷ್ಮೆ ಸೀರೆಯನ್ನ ಅವರು ಸ್ವೀಕರಿಸಿದ್ರು. ಹಳದಿ ಹಸಿರು ಬಣ್ಣದ ಸೀರೆಯನ್ನ ಉಟ್ಟಿದ್ರು. ತಲೆಯಲ್ಲಿ ಮಲ್ಲಿಗೆ ಹೂ ಮುಡಿದಿದ್ರು. ಚಾಮುಂಡಿ ತಾಯಿ ಗರ್ಭಗುಡಿಯಲ್ಲಿ ಪೂಜೆ ಸಲ್ಲಿಸಿ ಭಾವುಕರಾದಂತೆ ಕಾಣಿಸ್ಕೊಂಡ್ರು.
ಸಾಬರ ಮಗಳು ಸಾಬರ ಸೊಸೆಗೆ ಜೀವ ತುಂಬಿದ ಹಸಿ ಮಣ್ಣಿನ ಬಾಗಿನ ಜಯ ನಡೆಯುವ ಹಬ್ಬಕ್ಕೆ ಅರಿಶಿನದ ಎಲೆ ಕಡುಬು, ಗಂಡನ ಮನೆಯ ಕಸೂತಿ ನೆರಿಗೆಗಳ ಸದಾ ಚಿಮ್ಮುತ್ತಿದ್ದರು ಎದೆಯಾಳದಲ್ಲಿ ಪಿಸುಗುಟ್ಟಿದ್ದು ಆ ಎಲೆ ಹಸಿರು ವಾತ್ಸಲ್ಯವ ನೇಯ್ದ ಸಾದಾ ಸೀರೆ, ಮಡಿಲಲ್ಲಿ ತುಂಬಿಸಿ ಕವುಚಿದ ಮೊರವ ಮರಳುವ ದಾರಿಯಲ್ಲಿ ನಿಂತು ಅರಳಿ ಮರವ ಕೇಳಿದ್ದೆ, ಹೇಗೆ ಕೊಂಡೊಯ್ಯಲಿ ಇದನ್ನು ನನ್ನ ಅತ್ತೆ ಮನೆಗೆ ಅರಿಶಿನ ಕುಂಕುಮದೊಡನೆ, ಹೇಗೆ ಬಿಡಿಸಲಿ ಬಾಂಧವ್ಯದ ಎಳೆಗಳ ರಂಗೋಲಿಯನ್ನು ಸಾಬರ ಮನೆ ಬಾಗಿಲಲ್ಲಿ ಕೊಡಲೇ ಯಾರಿಗಾದರೂ ದಾರಿ ಹೋಕರಿಗೆ.
ನಂತರ ಮಾತನಾಡಿದ್ರು. ಸಂಸ್ಕೃತಿ ಅಂದ್ರೆ ಹೃದಯದಗಲವನ್ನ ಹುಟ್ಟಿಸೋ ನನ್ನ ಧಾರ್ಮಿಕ ನಂಬಿಕೆ. ಯಾವಾಗಲೂ ಜೀವಪರ, ಮಾನವೀಯ ಪರ, ಈ ನೆಲದ ಸಂಸ್ಕೃತಿಯ ಮೂಲ, ಎಲ್ಲರನ್ನ ಒಳಗೊಳ್ಳುವ, ಎಲ್ಲರ ಬದುಕನ್ನ ಗೌರವಿಸೋ ನಮ್ಮೆಲ್ಲರ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ರು. ಹಾಗೆ ತಾಯಿ ಚಾಮುಂಡಿಯ ಸತ್ಯ, ಧೈರ್ಯ ಹಾಗೂ ರಕ್ಷಕತ್ವದ ಸಂಕೇತ. ನಮ್ಮೊಳಗಿನ ದ್ವೇಷ, ಅಸಹಿಷ್ಣುತೆಗಳನ್ನ ನಾಶವಾಗಲೆಂದು ಬಯಸ್ತೀನಿ ಅಂತಾನು ಹೇಳಿದ್ರು. ಈ ಹಬ್ಬ ಕೇವಲ ಮೈಸೂರು ನಗರಕ್ಕೆ ಸೀಮಿತವಾಗದೆ, ನಮ್ಮ ನಾಡಿಗೆ ಮಾತ್ರ, ದೇಶಕ್ಕೆ ಮಾತ್ರ ಸೀಮಿತ ಆಗದೆ ಜಗತ್ತಿನಾದ್ಯಂತ ಮಾನವ ಕುಲಕ್ಕೆ ಶಾಂತಿ, ಸಹಾನುಭೂತಿ, ಪ್ರೀತಿ ಮತ್ತು ನ್ಯಾಯದ ದೀಪವನ್ನ ಬೆಳಗಿಸಲಿ ಅಂತ ಹಾರೈಸ್ತೀನಿ ಅಂತ ಹೇಳಿದ್ರು.
ಈ ನೆಲದ ಹೂಗಳು ಸೌಹಾರ್ದದಿಂದ ಕೂಡಿವೆ. ಈ ನೆಲದ ಬಿಸಿಲು ಕೂಡ ಮಾನವೀಯ ಪ್ರೀತಿಯ ಪ್ರತೀಕವಾಗಿದೆ. ಈ ಸಂದರ್ಭದಲ್ಲಿ ಚಾಮುಂಡಿ ತಾಯಿಯ ಮಹಿಮೆ ನಮ್ಮೆಲ್ಲರ ಜೀವನಕ್ಕೆ ಮಾರ್ಗದರ್ಶನವಾಗಿರಲಿ. ತಾಯಿ ಚಾಮುಂಡಿ ಶಕ್ತಿಯ, ಧೈರ್ಯದ, ಮಮತೆಯ ಹಾಗೂ ರಕ್ಷಕತ್ವದ ಸಂಕೇತ. ನಮ್ಮೊಳಗಿನ ದ್ವೇಷ, ಅಸಹಿಷ್ಣುತೆ, ಹಗೆ ಇವುಗಳನ್ನು ನಾಶ ಮಾಡಲಿ. ನಾನು ಹೃತ್ಪೂರ್ವಕವಾಗಿ ಬಯಸುವುದು, ಈ Dasara ಹಬ್ಬ ಕೇವಲ ಮೈಸೂರು ನಗರಕ್ಕೆ ಸೀಮಿತವಾಗದೆ, ನಮ್ಮ ನಾಡಿಗೆ ಮಾತ್ರ ಸೀಮಿತವಾಗದೆ ಅಥವಾ ನಮ್ಮ ದೇಶಕ್ಕೆ ಮಾತ್ರ ಸೀಮಿತವಾಗದೆ ಇಡೀ ಜಗತ್ತಿನಾದ್ಯಂತ ಮಾನವ ಕುಲಕ್ಕೆ ಶಾಂತಿ, ಸಹಾನುಭೂತಿ, ಪ್ರೀತಿ ಮತ್ತು ನ್ಯಾಯದ ದೀಪ ಬೆಳಗಿಸ್ಲಿ. ಇವತ್ತು ಬೆಳಗಿರ್ತಕ್ಕಂಥ ದೀಪ ಈ ಸಂದೇಶದೊಂದಿಗೆ ಇಡೀ ಪ್ರಪಂಚದಾದ್ಯಂತ ತನ್ನ ನೆಲೆಯನ್ನ ಕಂಡುಕೊಳ್ಳಿ ಅಂತ ಆಶಿಸ್ತೀನಿ. ಸ್ನೇಹಿತರೆ, ನನ್ನ ಬದುಕು ನನಗೆ ಅನೇಕ ಪಾಠಗಳನ್ನು ಕಲಿಸಿದೆ. ಅದರಲ್ಲಿ ಒಂದು ಪಾಠ ಅಂದರೆ ವ್ಯಕ್ತಿಯಿಂದ ಸಮಷ್ಟಿಯ ಕಡೆಗೆ ಸಾಗುವ ದಾರಿ ಮಾತ್ರ ನಿಜವಾದ ದಾರಿ. ನನ್ನ ಧಾರ್ಮಿಕ ನಂಬಿಕೆಗಳು, ನನ್ನ ಜೀವನ ದರ್ಶನ ಯಾವತ್ತೂ ಕೂಡ ಜೀವಪರವಾಗಿವೆ. ಅವು ಮರದ ನೆರಳಿನಂತೆ, ತಂಪಾದ ನದಿಯಂತೆ. ಇಂದಿನ ಜಗತ್ತು ಯುದ್ಧದ ಜ್ವಾಲೆಯಲ್ಲಿ ಸುಡುತ್ತಿದೆ. ನಾವು ಅಸ್ತ್ರಗಳಿಂದ ಅಲ್ಲ, ಅಕ್ಷರಗಳಿಂದ ಬದುಕನ್ನ ಗೆಲ್ಲಬಹುದು. ಹಗೆಗಳಿಂದ ಅಲ್ಲ, ಪ್ರೀತಿಯಿಂದ ಬದುಕನ್ನ ಅರಳಿಸಬಹುದು.
ಹಾಗೇನೆ ಇದು ಶಾಂತಿಯ ಹಬ್ಬ, ಸೌಹಾರ್ದದ ಮೇಳ. ಇದು ಸರ್ವ ಜನಾಂಗದ ಶಾಂತಿಯ ತೋಟ. ನನ್ನ ಜೀವನದ ದರ್ಶನ ಯಾವತ್ತಿಗೂ ಜೀವಪರ. ಅಸ್ತ್ರಗಳಿಂದಲ್ಲ, ಅಕ್ಷರದಿಂದ ಬದುಕನ್ನ ಗೆಲ್ಲಬಹುದು, ಹಗೆಗಳಿಂದಲ್ಲ, ಪ್ರೀತಿಯಿಂದ ಬದುಕನ್ನ ಅರಳಿಸಬಹುದು ಅಂತಾನೂ ಹೇಳಿದ್ರು. ಹೀಗೆ ಹೇಳೋ ಮೂಲಕ ವಿರೋಧಿಗಳಿಗೆ ಒಂದ್ ರೀತಿ ಇಂಡೈರೆಕ್ಟ್ ಆಗಿ ತಿರುಗೇಟನ್ನ ಕೊಟ್ರು ಅಂತಾನೂ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಈಗ ಬಾನು ಮುಷ್ತಾಕ್ ಅವರು Dasara ಉದ್ಘಾಟನೆ ಮಾಡಿ ಆದ್ಮೇಲೆ ಅವರ ಈ ನಡೆಯ ಬಗ್ಗೆ, ಮಾತಿನ ಬಗ್ಗೆ, ನಡೆದುಕೊಂಡ ರೀತಿಯ ಬಗ್ಗೆ ಬಿಜೆಪಿಗರು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹೌದು, ಈ ವಿಚಾರವಾಗಿ ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ನಾವು ಕೂಡ ಇದನ್ನೇ ಬಯಸಿದ್ವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಇಸ್ಲಾಂ ಧರ್ಮವನ್ನ ಪಾಲಿಸೋ ಮಹಿಳೆ ರೇಷ್ಮೆ ಸೀರೆಯನ್ನ ಉಟ್ಟು ಮುಡಿಗೆ ಹೂವನ್ನ ಇಟ್ಕೊಂಡು Hindu ಹೆಣ್ಣು ಮಗಳ ರೀತಿಯಲ್ಲಿ ಬಂದು ಅರಿಶಿಣ ಬಣ್ಣದ ಸೀರೆಯನ್ನ ತೊಟ್ಟು ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ನಾನು Dasara ಉದ್ಘಾಟನೆ ಮಾಡ್ತಿದ್ದೀನಿ ಅಂತ ಹೇಳಿದ ಮೇಲೆ ಇದಕ್ಕಿಂತ ಹೆಚ್ಚು ನಮ್ಗೇನು ಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ನಮ್ಮ ಬಯಕೆ ಕೂಡ ಇದೇ ಆಗಿತ್ತು. ಈ ರೀತಿ ಸಂಪ್ರದಾಯದ ಪ್ರಕಾರ ಉದ್ಘಾಟನೆ ಮಾಡ್ತೀನಿ ಅಂತ ಮೊದಲೇ ಹೇಳಿದ್ರೆ ನಾವ್ಯಾಕೆ ವಿರೋಧ ಮಾಡೋದಕ್ಕೆ ಹೋಗ್ತಾ ಇದ್ವಿ? Hindu ಸಂಸ್ಕೃತಿಯನ್ನು ಒಪ್ಕೊಂಡು Dasara ಉದ್ಘಾಟನೆ ಮಾಡಿರೋದು ನಮಗೆ ಹರ್ಷ ತಂದಿದೆ ಅಂತ ಹೇಳಿದ್ದಾರೆ.
ಆದರೆ ಇವತ್ತು ನಮಗಾದ ಖುಷಿ ಇದೆ. ಏನಂದ್ರೆ, ಒಂದು ಇಸ್ಲಾಂ ಧರ್ಮವನ್ನ ಪಾಲನೆ ಮಾಡ್ತಕ್ಕಂಥ ಮಹಿಳೆ ರೇಷ್ಮೆ ಸೀರೆ ಉಟ್ಟು ತಲೆಗೆ ಮುಡಿಗೆ ಹೂ ಮುಡಿಸ್ಕೊಂಡು ಒಂದು Hindu ಹೆಣ್ಣು ಮಗಳ ರೀತಿಯಲ್ಲಿ ಬಂದು ಅರಿಶಿಣ ಕುಂಕುಮವನ್ನು ವಿರೋಧ ಮಾಡ್ತಕ್ಕಂಥವ್ರು ಇವತ್ತು ಅರಿಶಿಣ ಬಣ್ಣದ ಬಟ್ಟೆಯನ್ನೇ ತೊಟ್ಟು ದೇವಸ್ಥಾನಕ್ಕೆ ಬಂದು ಆರತಿ ಬೆಳಗಿ ಮತ್ತೆ ದೇವರ ಮುಂದೆ ನಿಂತು ಇದು ಪೂಜಾರಿ ಕೊಡುವ ಆರತಿಯನ್ನ ಕೈ ಮುಗಿದು ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ನಾನು ಉದ್ಘಾಟನೆ ಮಾಡ್ತಿದ್ದೇನೆ ಅಂತ ಹೇಳಿದ ಮೇಲೆ ನಮಗೆ ಇದಕ್ಕಿನ್ನ ಏನ್ ಬೇಕು?
ಈ ಮೂಲಕವಾಗಿ ಬಿಜೆಪಿ ನಾಯಕರು ಕೂಡ ಬಾನು ಮುಷ್ತಾಕ್ ಅವರ ಈಗಿನ ನಡೆಯನ್ನ ಒಪ್ಕೊಂಡಿದ್ದಾರೆ, ಮೆಚ್ಕೊಂಡಿದ್ದಾರೆ. ಯಾಕಂದ್ರೆ ಮೊದಲೇ ಸಾಕಷ್ಟು ವಿವಾದ ಉಂಟಾಗಿತ್ತು, ಇವರು Dasara ಉದ್ಘಾಟನೆ ಮಾಡ್ತಾರೆ ಅಂತ. ಏನಾದ್ರೂ ಅಹಿತಕರ ಘಟನೆ ನಡೀಬಹುದಾ ಅನ್ನೋ ಆತಂಕ ಕೂಡ ರಾಜ್ಯದ ಜನತೆಯಲ್ಲಿತ್ತು. ಆದರೆ ನಾಡ ದೇವತೆ ಚಾಮುಂಡೇಶ್ವರಿಯ ಶ್ರೀರಕ್ಷೆಯಿಂದ ಎಲ್ಲವೂ ಸರಾಗವಾಗಿ ನಡೆದಿದೆ. ಇವರ ಈ ನಡೆಗೆ ಸಾಕಷ್ಟು ಟೀಕೆ ಮಾಡ್ತಾ ಇದ್ದ ಬಿಜೆಪಿಗರು ಕೂಡ ಸುಮ್ಮನಾಗಿದ್ದಾರೆ. ಇನ್ನು ಈ ವಿಚಾರದ ಬಗ್ಗೆ ಮುಂದೆ Pratap Simha ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಕಾದು ನೋಡಬೇಕು. ಯಾಕಂದ್ರೆ ಸರ್ಕಾರದ ನಡೆಯನ್ನ ವಿರೋಧಿಸಿ ಬಾನು ಮುಷ್ತಾಕ್ ಅವರು Dasara ಉದ್ಘಾಟನೆ ಮಾಡಬಾರದು ಅನ್ನೋ ಕಾರಣಕ್ಕೆ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಆದರೆ ಹೈಕೋರ್ಟ್ನಲ್ಲಿ ಹಿನ್ನಡೆಯಾಗಿತ್ತು. ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳ್ಕೊಳ್ತಾ ಇದ್ರು. ಆದರೆ ಅದೆಲ್ಲವನ್ನ ಮೀರಿ Dasara ಉದ್ಘಾಟನೆ ಆಗಿದೆ. ಬಾನು ಮುಷ್ತಾಕ್ ಅವರ ಮಾತು, ಅವರ ನಡೆ ನುಡಿಯನ್ನ ನೋಡಿ ಈಗ ಬಿಜೆಪಿಯವರು ಕೂಡ ಸುಮ್ಮನಾಗಿದ್ದಾರೆ, ಒಪ್ಕೊಂಡಿದ್ದಾರೆ ಅಂದ ಮೇಲೆ Pratap Simha ಈ ವಿಚಾರದಲ್ಲಿ ಮುಂದೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು.
ಪ್ರತಿ ಹಕ್ಕಿ ತನ್ನ ರಾಗದಲ್ಲೇ ಹಾಡಲಿ, ಆದರೆ ಒಟ್ಟಿಗೆ ಸೇರಿದಾಗ ಅದು ಒಂದು ಸೌಹಾರ್ದದ ಸಿಂಫನಿ ಆಗಲಿ, ಮೇಳ ಆಗಲಿ, ಐಕ್ಯತೆ ಆಗಲಿ. ಪ್ರಜಾಪ್ರಭುತ್ವ ಅನ್ನೋದು ಒಂದು ವ್ಯವಸ್ಥೆ ಅಲ್ಲ, ಅದು ಒಂದು ಮೌಲ್ಯ.